ಮೂರ್ ಜನ ಗೆಳತಿಯರು ತಮ್ಮ ಗಂಡಂದಿರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತನಾಡ್ತಾರೆ. ಹೇಗಿದೆ ಗೊತ್ತಾ? ಅವರು ಹೇಳುವ ಮಾತುಗಳು ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. <laughs> ನನ್ ಗಂಡ ಒಳ್ಳೆ ಬ್ಯಾಟ್ಸ್ಮನ್. ಮ್ಯಾಚ್ ಸ್ಟಾರ್ಟ್ ಆದ್ರೆ ಬರೇ ಸಿಕ್ಸ್ ಫೋರ್ ಹೊಡಿತಾ ಇರ್ತಾನೆ, ಬೇಗ ಔಟ್ ಆಗದೇ ಇಲ್ಲ. ನನ್ ಗಂಡ ಬೇಗ ಔಟ್ ಆಗೋದಿಲ್ಲ. ನಿಮ್ಮ ಗಂಡ ಹೇಗ್ ಮ್ಯಾಚ್ ಆಡ್ತಾರೆ? ನನ್ ಗಂಡನ್ಗಿಂತ ಜೋರಾಗ್ ಆಡ್ತಾರಾ? ಅದನ್ ಕೇಳದ್ಮೇಲೆ ಎರಡನೇ ಅವಳು ಹೇಳ್ತಾಳೆ, ಯಪ್ಪಾ ಏನಂತ ಹೇಳ್ತಾಳೆ ಗೊತ್ತಾ? ನನ್ ಗಂಡ ಪಿಚ್ ನಲ್ ಬರೀ ಸಿಂಗಲ್ ರನ್ಸ್ ಹೊಡಿತಾನೆ, ಬೇಗ ಔಟ್ ಆಗ್ತಾನೆ. ಮೂರನೇವಳು ಹೇಳೋದನ್ನ ಕೇಳಿಸ್ಕೊಂಡ್ರೆ ನಗು ಬರುತ್ತೆ. ಏನಂತ ಹೇಳಿದಾಳ್ ಗೊತ್ತಾ? ನಿಮ್ ಗಂಡಂದ್ರು ಓಕೆ, ನನ್ ಗಂಡ ಪಿಚ್ಚಿಗ್ ಬ್ಯಾಟ್ನ ಇಟ್ಟೇ ಇರಲ್ಲ, ಆಗ್ಲೇ ಔಟ್ ಆಗ್ತಾನೆ. ಕೇಳಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಮೂರ್ ಜನ ಗೆಳತಿಯರ ಗಂಡಂದಿರ ಪರ್ಫಾರ್ಮೆನ್ಸ್ ಬಗ್ಗೆ? ನಾನು ಮಾತ್ರ ನನ್ನ ಗಂಡನ ಆ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳಲ್ಲಪ್ಪ. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ, ನನ್ನ ಯೂಟ್ಯೂಬ್ ಚಾನೆಲ್ನ ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.